ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇಲ್ಲಿ ಶಾಂತಿ, ರೋಹಿಣಿ ಎಲ್ಲರೂ ಕೂಡ ಇನಾಗ್ರೇಷನ್ ಇದೆ, ಇಲ್ಲಿ ಇಡೀ ಮನೆ ಕುಟುಂಬದವರೆಲ್ಲ ನಡೆದಿರ್ತಾರೆ. ಆಗ ದಾಖಲಾತಿನೆಲ್ಲ ಕೊಡ್ಬೇಕಾಗತ್ತೆ. ಅವಾಗ ರೋಹಿಣಿ ಇದ್ದವಳು ಓನರ್ ಕೊಡಕ್ ಬರ್ತಾರೆ. ಇಲ್ಲ, ಇದೆಲ್ಲ ನಮ್ಮ ಅತ್ತೆದೆ, ನಮ್ಮ ಅತ್ತೆಯಿಂದನೇ ಸಾಧ್ಯ ಆಗಿದ್ದು ಅಂತ ಹೇಳಿ ಅವ್ರ ಅತ್ತೆ ಕೈಲಿಂದ, ಶಾಂತಿ ಕೈಲಿಂದ ಮನೋಜನಿಗೆ ಕೊಡಿಸ್ತಾಳೆ. ಈ ಕಡೆ ಶೀಲಾ ಒಂದು ಸುತ್ತು ಶೋರೂಮ್ ನೋಡ್ತಾ ಇರ್ತಾಳೆ. ಆಗ ಕಸ್ತೂರಿದಳು, ಏನೇ ನಿನ್ ಬೀಗತ್ತಿ ಬರೀ ನೋಡೋದೇ ಆಯ್ತು, ಐ ನೋಡ್ತಾ ಇರು, ಅವಳು ಎಷ್ಟು ದುಡ್ಡಿಂದು ಪರ್ಚೇಸ್ ಮಾಡ್ತಾಳೆ ನೋಡ್ತಾ ಇರು, ಜಾಸ್ತಿ ದುಡ್ಡಿನ ಪರ್ಚೇಸ್ ಮಾಡ್ತಾಳೆ ಲಕ್ಷಗಟ್ಲೆನಲ್ಲಿ, ನಾನು ಏನಂದೆ ಅನ್ನೋ, ಅದಕ್ಕೇನೆ ಬರಲ್ಲ ಅಂದ್ರೂ ಕೂಡ ಫೋನ್ ಮಾಡಿ ಬಲವಂತ ಮಾಡಿ ಕರೆದಿದ್ದೀನಿ. ಅಷ್ಟರಲ್ಲಿ ಶೀಲಾ ಬಂದು ಮನೋಜನ್ ಕೇಳ್ತಾಳೆ, ಇದೇನಿದು AC ಇರ್ಬೇಕಲ್ವಾ? ಹ್ಞೂ ಆಂಟಿ, ಬಹಳ ಕಾಸ್ಟ್ಲಿ ಇದು, ನಾನು ದುಡ್ಡಿನ ಪ್ರಶ್ನೆ ಕೇಳ್ತಾ ಇಲ್ಲ, AC ಅಲ್ವಾ ಅಂದಿದ್ದು. ಹೌದು ಆಂಟಿ, AC 1.5 lakh ಆಗುತ್ತೆ ಆಂಟಿ, ದುಡ್ಡು ಎಷ್ಟಾದ್ರೂ ಆಗ್ಲಿ, ಅದ್ರ ಪ್ರಶ್ನೆ ಇಲ್ಲ. ಸರಿ, ಈ ಕಡೆ ಮೀನಾ ಮಿಕ್ಸಿ ನೋಡ್ತಾ ಇರ್ತಾಳೆ. ಮಿಕ್ಸಿ ನೋಡ್ಬೇಕಾದ್ರೆ ಸೂರ್ಯ ಯಾವ್ದು ಬೇಕದ್ ತಗೋ ಅಂತ ಹೇಳಿ ಹೇಳಿರ್ತಾನೆ. ಅವಳು ಮಿಕ್ಸಿ ಚೆನ್ನಾಗಿದೆ ಕಣ್ರಿ, ಕಲರು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾಳೆ. ಸರಿ, ಅದ್ ತಗೊಂಡ್ ಬರ್ತಾಳೆ. ತಗೊಂಡ್ ಬಂದ್ ಬಿಲ್ ಹಾಕ್ಸೋಣ ಅಂತ ಬರೋ ಅಷ್ಟರಲ್ಲಿ ಇಲ್ಲಿ ಅವಳನ್ನ ಪಕ್ಕಕ್ಕೆ ತಳ್ಬಿಟ್ಟು, ನೀನೇನೆ ಸಾವಿರಗಟ್ಲೆ ತಗೊಂಡ್ರೆ ಇದು ಮೊದ್ಲೇ ಬಂದ್ಬಿಟ್ಲಿಲ್ಲಿ ಓಪನಿಂಗ್ಗೆ, ಬೇರೆ ಯಾರು ಇದ್ ಮಾಡಿದ್ ಅವ್ರು ಲಕ್ಷಗಟ್ಲೆ ತಗೊಂಡಿದ್ರು, ಅವ್ರನ್ನ ಬಿಡೆ, ಅವ್ರು ಬಿಲ್ ಮಾಡಿಸ್ಲಿ ಅಂತೇಳಿ ಅವಳನ್ನ ಆ ಕಡೆಗೆ ಅವಮಾನ ಮಾಡ್ಬಿಡ್ತಾಳೆ. ಆ ಕಡೆ ತಳ್ತಾಳೆ. ಈ ಕಡೆ ಇಲ್ಲಿ ಶೀಲಾ ಬಿಲ್ ಹಾಕಿಸ್ತಾಳೆ 1.5 ಲಕ್ಷದ. ಮನೋಜ ಏನು ಮೇಲಕ್ಕೇರು ಹೋಯ್ತಾನೆ, ಇಷ್ಟೊಂದು ದುಡ್ಡು ನೋಡೇ ಇಲ್ಲ ಅನ್ನಂಗ ಆಸೆ ಬರುಕ್ ನಂಗೆ ಅದಿಟ್ಕೊಂಡು ನೋಡಿ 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 ಸಾಕಾಯ್ತಾನೆ. ಈ ಕಡೆ ಈಗಾಗ್ಲೇ ರಂಗನಾಥ್ ಅವರು ಕೂಡ ಪಾಪ ಮೀನಾಗೆ ಸಮಾಧಾನ ಮಾಡಿರ್ತಾರೆ. ಅಷ್ಟೊತ್ತಿಗಾಗ್ಲೇ ಒಂದ್ಸತಿ ಅವಮಾನ ಮಾಡಿ ಹೋಗಿರ್ತಾಳೆ ಅವ್ರ ಮನೆ ವಿಚಾರವಾಗಿ ಶಾಂತಿ. ಇದೆಲ್ಲ ಲಕ್ಕಿ ನೋಡ್ತಾನೆ ಇರ್ತಾಳೆ. ಲಕ್ಕಿಗ್ ಗೊತ್ತಾಗ್ಬಿಡ್ತದೆ. ಲಕ್ಕಿಗ್ ಗೊತ್ತಾಗಿದ್ದೆ ತಡ ಬಂದ್ಬಿಟ್ಟು, ಏನೇ ಶಾಂತಿ, ನೀನು ಅವಮಾನ ಮಾಡ್ದಂತೆ, ಓಹೋ ಲಕ್ಷ ಬಿಸ್ನೆಸ್ ಮಾಡೋ ನಿನ್ಗೆ ಹೆಚ್ಚಾದ್ರೆ ನಿನಗೆ ಮನೆ ಸೊಸೆ ಹೆಚ್ಚಾಗ್ಲಿಲ್ವಾ? ಮೀನನ್ನ ಬಾಯಿಗೆ ಬಂದಂಗಂದು ಮಿಕ್ಸಿ ತಗೊಂಡು ಬಿಲ್ ಹಾಕ್ಸಕ್ ಬಂದ್ರೆ ಬಾಯಿಗೆ ಬಂದಂಗ ಅಂದು ಅವಳಿಗೆ ಅವಮಾನ ಮಾಡ್ತೀಯಾ ನೋಡೇ, ಇನ್ ಯಾವತ್ತಾರ ನೀನು ತಂಟೆಗ್ ಬಂದು ನೀನ್ ಊಟ ಹಾಕ್ಬಿಡ್ತೀನಿ ನಿನ್ನ, ಹುಷಾರ್ ನಿನ್ಗೆ ಗೊತ್ತಾಯ್ತಾ? ಏನೋ ಕೆಲ್ಸ ಐತೆ, ಊರ್ಗ್ ಹೋಯ್ತಾ ಇದೀನಿ, ಬತ್ತೀನಿ, ಬಿಡೋದಿಲ್ಲ ಕಣೆ ನೀನು ಮಾತ್ರವ. ಹಾಗಂತಿದ್ದಂಗೆ ಶಾಂತಿ ಬೆಚ್ಚ ಬಿದ್ದು ಹೋಯ್ತಾಳೆ. ನಂತರ ಮನೆಗ್ ಬರ್ತಾರೆ ಎಲ್ರು ಕೂಡ ಇನಾಗ್ರೇಷನ್ ಮುಗಿಸ್ಕೊಂಡು ಮನೆಗ್ ಬರ್ತಿದ್ದಾಗನೇ ಮನೋಜ ರೋಹಿಣಿ ಮನೆಗ್ ಬರ್ತಾರೆ ಅವರು ಕೂಡ ಸ್ವಲ್ಪ ಹೊತ್ತಾದ್ಮೇಲೆ. ಅದೇ ಇಷ್ಟೊತ್ತಾದ್ರೂ ಬರ್ಲಿಲ್ವಾ ಅಂತ ಕಾಯ್ತಾ ಇದ್ದೆ ಕಣೋ ಮನೋಜ, ಅಯ್ಯೋ ಸಾಕಾಗಿದೆ ಕಣಮ್ಮ ನನಗೆ, ಎಷ್ಟೊಂದು ಜನ ಎಲ್ರಿಗೂ ಹೇಳಿ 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 ಸಾಕಾಗಿದೆ. ಅಷ್ಟೊತ್ತಿಗಾಗ್ಲೇ ಒಂದು ಎಡವಟ್ಟು ಕೆಲಸ ಮಾಡಿರ್ತಾನೆ ಮನೋಜ. ಅಂಗಡಿನಲ್ಲಿ ಇನ್ನು ಶೋರೂಮ್ ನಲ್ಲಿ ಇವರೆಲ್ಲ ಬಂದ್ಮೇಲೆ ಅಂಗಡಿನ ಹಳೆ ಓನರ್ಗೆ ಏನಿದ್ರು ಕೆಲಸದಾಳ್ಗಳು ಅವ್ರನ್ನೆಲ್ಲರನ್ನು ಕರಿತಾನೆ. ಕರೆದು ಬಿಟ್ಟು, ನೋಡಿ ಸರ್ ಏನಾದ್ರು ಕೆಲಸ ಇದೆಯಾ ಸರ್, ಅದಕ್ಕೆ ನಮ್ಮ ಓನರ್ ಕರೆದಿರೋದು ಅಂತ ಪಾಪ ಆಸೆಯಿಂದ ಬರ್ತಾರೆ. ಏನು ಕೆಲಸ ಇಲ್ಲ, ನೀವ್ ಇನ್ಮೇಲೆ ಬರೋ ಹಾಗಿಲ್ಲ, ನಾಳೆ ಒಂದಿನ ಸರ್ ರಜಾ ಮಾಡ್ತಿದಾರ ಸರ್, ನಾಳೆ ಒಂದಿನ ಅಲ್ಲ ಇನ್ನಾವತ್ತು ಕೂಡ ಬರೋ ಹಾಗಿಲ್ಲ ನೀವಿಲ್ಲಿ. ಏನ್ ಸರ್ ಇಷ್ಟು ವರ್ಷದಿಂದ ಕೆಲಸ ಮಾಡುತ್ತಿದ್ದೀವಿ, ಹೀಗ ಅಂದ್ಬಿಟ್ರೆ ಹೇಗ್ ಸರ್ ನಮ್ಮ ಹೊಟ್ಟೆಪಾಡು? ನೋಡ್ರಿ, ನಮ್ಗೆ ನಿಮ್ಮಂತ ವಯಸ್ಸಾದವ್ರು ಬೇಕಿಲ್ಲ, ನಮ್ಗೆ ಏನಿದ್ರು ಹುಡುಗ್ರಾಗಿರ್ತಕ್ಕಂಥವ್ರು ಬೇಕು ಕೆಲಸ ಮಾಡಿ. ಅಷ್ಟೊತ್ತಿಗಾಗ್ಲೇ 4 ಜನ ಬಟ್ಟೆ ಹಾಕೊಂಡ್ ಬಂದಿರ್ತಾರೆ. ಸರ್ ನಮಸ್ತೆ ಸರ್ ಅಂತಾರೆ. ಹೋಗಿ ಒಳಗಡೆ ಕೆಲಸ ಮಾಡೋಗಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ರೋಹಿಣಿನ, ಅಮ್ಮವ್ರೆ ನೀವಾದ್ರೂ ಹೇಳಿ ನೋಡಿ, ನಾನೆಲ್ಲ ಓನರ್, ಅವರು ಯಜಮಾನ್ರು, ಅವ್ರು ಏನ್ ಹೇಳ್ತಾರೆ ಅದೇ ಫೈನಲ್, ನಮ್ಗೆ ನಿಮ್ಮಂತರ್ ಬೇಕಾಗಿಲ್ಲ ಅಂತ ದುರಹಂಕಾರದಲ್ಲಿ ಮಾತಾಡ್ತಾರೆ ಇಬ್ರು ಕೂಡ. ಒಳಗ್ ಬಂದ್ಬಿಟ್ಟು ಇವ್ರೆಲ್ರೂ ಅವ್ನಿಗೇನು ಯಜಮಾನಾಗೋ ಲಕ್ಷಣ ಇದೆಯೇನೋ, ಒಂಚೂರು ಯಜಮಾನಾಗೋ ಲಕ್ಷಣ ಇಲ್ಲ, ಒಳ್ಳೆ ಹಾಳು ಮಾತಾಡ್ದಂಗ್ ಮಾತಾಡ್ತಾನೆ. ಓ ಇವನು ಬಿಸ್ನೆಸ್ ಮಾಡ್ತಾನಂತೆ, ಹೆಚ್ಚು ಬಿಸ್ನೆಸ್ ಬರಂಗ್ ಮಾಡ್ಕೊತಾನಂತೆ. ಅವ್ನು ಮನೋಜ ಅಂದಿರ್ತಾನೆ, ಹೆಚ್ಚು ಲಾಭ ಗಳಿಸೋದನ್ನ ನೋಡ್ಬೇಕು, ಆ ಲಾಭ ಗಳಿಸೋನ್ ನಾನು ಅಂತ ಹೇಳಿ ದುರಹಂಕಾರದಲ್ಲಿ ಮಾತಾಡಿರ್ತಾನೆ. ಅದನ್ನ ಹೊರಗಡೆ ಹೋಗಿ ಇವರು ಕೂಡ ಅಂತ ಇರ್ತಾರೆ. ಅದೆಲ್ಲ ಮರ್ತು ಮನೆಗ್ ಬಂದು ಆ ಮನೆಯಲ್ಲೂ ಕೂಡ ಹಾಗೆ ಅಹಂಕಾರದಲ್ಲಿ ವರ್ತಿಸ್ತಾನೆ. ಇವಳು ರೋಹಿಣಿ ಮೊದ್ಲೇ ಹಟ್ಟದ ಮೇಲೆ ಕೂರ್ಸಿರ್ತಾಳೆ ಇವನ್ನ. ತಡಿಯೋ ತಡಿಯೋ ತಡಿಯೋ, ಬರ್ಬೇಡ ಹಾಗೆ ಒಳಕ್ಕೆ, ದೃಷ್ಟಿ ತೆಗಿತೀನಿ, ದೃಷ್ಟಿ ತೆಗಿಯಕ್ಕೆ ಅಂತ ಹೇಳಿ ಎಲ್ಲ ಸಿದ್ಧತೆ ಮಾಡ್ಕೊಂಡ್ ಬಂದು ದೃಷ್ಟಿ ತೆಗಿತಾ ಇರ್ತಾಳೆ. ಸೂರ್ಯ ಇದನು, ಅಪ್ಪೋ ಏನಪ್ಪ ಇದು, ಯಾರ್ ದೃಷ್ಟಿ ತೆಗಿದ್ಯೋ, ಹಾ ಬಿಟ್ಟಿ ಸೋಮಾರಿ ಹೆಂಗಿದ್ದ, ಈಗ ಕೂತಿದ್ ಬಂದವನೇ ಏನ್ ಮಹಾ ಕಡ್ದಬಾಕ ನಂಗೆ ಸಕ್ಕರೆ ಬೈಲು ದೃಷ್ಟಿ ತೆಗಿತಾರೆ. ಏ ನೋಡಮ್ಮ ಹೆಂಗ್ ಮಾತಾಡ್ತಾನೆ ನನ್ನನ್ನ. ರೋಹಿಣಿ ಇದ್ದವಳು, ನೋಡಿ ಅತ್ತೆ ಇನ್ನೂ ಒಳಕ್ಕೆ ಬಂದಿಲ್ಲ, ಆಗ್ಲೇ ಶುರು ಮಾಡ್ಬಿಟ್ರು. ಏ ಬಿಡಮ್ಮ, ಅವಂದಿದ್ದಿದ್ದೆ ಅವಂದು, ಅವಂದೇ ದೃಷ್ಟಿ ಮೊದಲು ತಗ್ಲಿದೆ ಅಂತಲೇ ನಾನ್ ತೆಗಿತಾ ಇರೋದು. ತೆಗಿ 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 ತೆಗಿ, ಸುತ್ತಲೂ ತೆಗಿ, ಸುತ್ತಲೂ ತೆಗೆದು ಬಿಡು, ದೃಷ್ಟಿ ಎಲ್ಲ ಹೋಗ್ಬಿಡ್ಲಿ. ಸರಿ ದೃಷ್ಟಿ ತೆಗೆಸ್ಕೊಂಡು ಒಳಕ್ ಬರ್ತಾರೆ. ಒಳಕ್ ಬರ್ತಿದ್ದಂಗೆ ಇವಳು ರೋಹಿಣಿ ಬನ್ರಿ ಊಟ ಮಾಡೋಣ ಅಂತ ಕರೀತಾಳೆ. ಇಲ್ಲ ರೋಹಿಣಿ, ನಂಗೆ ಆಗಲ್ಲ, ನನ್ಗೆ ತಣ್ಣಗ್ ನಾನು AC ರೂಮಲ್ಲಿ ಮಲಕ ಹೊಡ್ಬೇಕು, ನನಗೆ ಸಾಕಾಗೋಗಿದೆ ಎಲ್ರ ಜೊತೆ ಮಾತಾಡಿ ಮಾತಾಡಿ ಮಾತಾಡಿ. ರೋಹಿಣಿ ಎಷ್ಟು ಹಿಂಸೆ ಮಾಡಿದ್ರು ಬರೋದಿಲ್ಲ. ಎಲ್ಲ ಊಟಕ್ಕೆ ಕೂತಿರ್ತಾರೆ. ಎಲ್ಲ ಊಟಕ್ಕೆ ಕೂತಾಗ ಎಲ್ಲಮ್ಮ ಅವನು ಮನೋಜ ಅಂತ ರಂಗನಾಥ್ ಅವರು ಕೇಳ್ತಾರೆ. ಶಾಂತನಿಗೆ ಎಲ್ಲಿ ಮನೋಜ ಅಂತ ಅಂದಾಗ ಅವ್ರು ಬರೋಲ್ವಂತೆ, ಊಟಕ್ಕೆ ಎಷ್ಟು ಕರೆದ್ರು ಕೂಡ ಬರ್ತಾ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಓ ಹೋ ಹೋ ಹೋ, ಒಂದಿನ ಕೂತ್ ಮಾಡಿರೋ ಕೆಲ್ಸಕ್ಕೆ ಸಾಕಾಗೋಯ್ತಾ ಹೆಂಗೆ ಸೋಮಾರಿ ನನ್ ಮಗನಿಗೆ ಅಂತ ಹೇಳಿ ಸೂರ್ಯ ಕಿಚ್ಚಾಯಿಸ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ, ಮುಂದಿನ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.